ಈಗ ಒಂದು ನಾಲ್ಕು ಖರೀದಿ ಮಾಡೈತಿ ನಮ್ಮ ಅಜ್ಜಾರು, ಅವೇ ಎಲ್ಲವು ಕಡಿತಾರಂದ್ರೆ ಕೊಡೋದಿಲ್ಲ.
ಮನೆವೇ? ಹಾಂ, ಎಷ್ಟು ವರ್ಷ ಅಣ್ಣ ಇದು?
ಜಾಸ್ತಿ ರೇಟ್ ಹೇಳಿದ್ರೆ ಕೊಡಂಗಿಲ್ಲ.
ಹಾಂ, ಕೊಡಂಗಿಲ್ಲ, ಸಾಕ್ತಾರಂದ್ರೆ ಕೊಡ್ತೀವಿ.
ನಾವು ದನ ಕಾಯೋರು, ನಮ್ಮನ್ಯಾರು ಶಿವ ಕಾಯೋರು, ನಾವು.
ನಮಸ್ತೆ ಅಣ್ಣ.
ಹ್ಞೂ,
ಅಣ್ಣ ನಿಮ್ದು ಯಾವ ಊರು ಅಣ್ಣ? ನಿಮ್ಮ ಪರಿಚಯ ಮಾಡ್ಕೊಂಡು.
ಹಂಸಾಗರ ಫಸ್ಟು, ನಮ್ದು ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲಾ.
ಹಾಂ ಹಾಂ ಅಣ್ಣ ನಿಮ್ಮ ಎಷ್ಟಿದಾವ ಅಣ್ಣ ದನಗಳು?
ನೂರು ಅದಾವಪ್ಪ ತಮ್ಮ.
ನೂರು ಇದಾವ.
ಹ್ಞೂ,
ಎಷ್ಟು ವರ್ಷದಿಂದ ಸಾಕ್ತೀರ ಅಣ್ಣ ನೂರು?
ನಾನೀಗ ಒಂದು ಹತ್ತು ವರ್ಷ ಆತಪ್ಪ ಕಾಯಕತ್ತ.
ಹತ್ತು ವರ್ಷ. ನಿಮಗೆ ಯಾವ ಥರ ಅಣ್ಣ ಇದು ನಿಮ್ಮ ಪರಂಪರೆಯಾಗಿ ಬಂದಿದ್ದು ಏನು ನೀವು ನೀವು ಸ್ಟಾರ್ಟ್ ಮಾಡಿದ್ದ ಅಣ್ಣ ಸರ್?
ನಾ ಪರಂಪರೆಯಾಗಿ ಬಂದ್ರೆ ನಮ್ಮ ತಾತರ ಕಾಲದ.
ಹೆಂಗಣ್ಣ ಹೆಂಗೆ ಆವಾಗಿಂದ ಹೆಂಗೆ ಹೆಂಗೆ ಮಾಡ್ತೀರಣ್ಣ?
ಇದ್ರಾಗ ಏನು ಚೆನ್ನಾಗೈತಪ್ಪ ಎಲ್ಲ,
ಹಾಂ, ಚೆನ್ನಾಗೈತೆ ಅಂದ್ರೆ ಅಣ್ಣ ಹೆಂಗಣ್ಣ ಇದು?
ಎಲ್ಲ ಹಾಲಿಂದು ಸೆಗಣಿದು ಚೆನ್ನಾಗೈತೆ, ಅದ್ರಾಗ ಏನು ತೊಂದರೆ ಏನಿಲ್ಲ.
ಹಾಂ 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 ಹಾಲಿಂದು ಅಂದರೆ ಯಾವ ಥರ ಅಣ್ಣ?
ಹೋರಿಗಳು ಮಾರ್ತೀವಿ ಹಂಗೆ
ಹಾಲಿಂದ ಯಾವ ಥರ ಕರಿತೀರಾ ಹೆಂಗೆ?
ಹಂಗೆ ಸೇಮ್ ಮನುಷ್ಯ ಹಿಂಡೋದು ಅಷ್ಟೇ.
ಹಾಂ, ಒಂದು ಒಂದು ಎಲ್ಲವೂ ಕೊಡ್ತಾವಣ್ಣ ಹೆಂಗಣ್ಣ?
ಕೊಡೋ ಕೊಡ್ತಾವೆ, ಕೊಡ್ಲಾರ್ದು ಇಲ್ಲ, ಹಂಗೆ ಬಿಟ್ಬಿಡ್ತೀವಿ ಕರುಗಳು ಕುಡಿಯೋಕೆ.
ಹಾಂ ಅಣ್ಣ ಒಂದು ಒಂದು ಎಷ್ಟು ಕೊಡ್ಬೋದು ಅಣ್ಣ ಒಂದು ಹಸು ಕೊಡ್ತೀರಾ?
ಇನ್ನು ಒಂದು ಲೀಟ್ರ್ ಕೊಡುತ್ತೆ, ಜವಾರಿ ಅಲ್ಲ, ಹಂಗಾಗಿ ಒಂದು ಲೀಟ್ರ್ ಕೊಡುತ್ತೆ.
ಯಾ ಹಾಂ ಹಾಂ ಒಂದು ಲೀಟ್ರ್ ಒಂದು ಲೀಟ್ರ್ ಆಗುತ್ತೆ ಅಣ್ಣ?
ಹ್ಞೂ, ಆಗುತ್ತೆ.
ಹಾಂ ಹಾಂ
ಅಂದ್ರೆ ಒಂದೇ ಆಕಳು ಇರೋದಿಲ್ಲಲ್ಲ, ಹದಿನೈದು ಇಪ್ಪತ್ತೆಂಟು ತರ್ತೀವಿ. ಹಂಗಾಗಿ ಎಕರೆಗೆ ಒಂದು ಲೀಟ್ರ್ ಕೊಡ್ತದೆ, ಒಂದು ಹಸು ಒಂದು ಲೀಟ್ರ್ ಕೊಡುತ್ತೆ.
ಹಾಂ ಒಂದು ಹಸು ಒಂದು ಲೀಟ್ರ್ ಕೊಡುತ್ತೆ.
ಹ್ಞೂ,
ಎಷ್ಟು ಕೊಡ್ತಾವಣ್ಣ ಇವಾಗ?
ನಾನು ಒಂದು ಈಗ ಹದಿನೈದು ಕೊಡ್ತಾವ ಆಕಳ.
ಹದಿನೈದು ಕೊಡ್ತೀವಿ.
ಹ್ಞೂ,
ಅದು ಕೊಟ್ಟು ಹಸು ಹಾಲು ಏನು ಮಾಡ್ತೀರಣ್ಣ?
ಕೇಂದ್ರಕ್ಕೆ ಹಾಕೊಂಡಿವಿ, ಅಷ್ಟು ಮನೆಗೆ ಉಳ್ಸ್ಕೊಂತೀವಿ ಊಟಕ್ಕೆ.
ಹಾಂ, ಇವು ಯಾವ ತಳಿ ಅಣ್ಣ ಇವು?
ಜವಾರಿ ಎಲ್ಲ ಜವಾರಿನ, ಅವು ಯಾವಿಲ್ಲ, ಎಲ್ಲ ಪಕ್ಕ ಜವಾರಿನೇ.
ಎಲ್ಲ ಜವಾರಿ. ಇವು ಜವಾರಿ ಅಂದ್ರೆ ಅಮೃತ್ ಮಾಲು, ಹಳ್ಳಿಕಾರ ಅಂತಾರೆ, ಪಕ್ಕ ಜವಾರಿ. ಜವಾರಿ ಅಂದ್ರೆ ನಾಟಿ ಬರ್ತಾವಲ್ಲ ಅಣ್ಣ.
ಹಾಂ,
ಅಣ್ಣ ನೀವು ಇವನ್ ಬಿಟ್ಟು ನೀವು ಆರಾಮಾಗಿ ಎಚ್ ಎಫ್ ಹಸು ಸಾಕೊಂಡು ಮನೆಗೆ ಇರ್ಬೋದೈತಣ್ಣ.
ಅವಕ್ಕೆ ಪೆಚ್ಚಾಡೋದಾಗಲ್ಲ, ಹಂಗಾಗಿ ಇವನ್ ಮಾಡ್ಕೊಂಡಿದ್ದೀವಿ, ಇವನ್ನೇ ಮೇಂಟೈನ್ ಮಾಡ್ಕೊಂತ ಹೊಂಟಿದ್ದೀವಪ್ಪ.
ಹಾಂ,
ಅವನ್ನೆಲ್ಲ ಸಗಣಿ ಇದು ಅದರದ್ದು ಮೇವು ಜೋಡ್ಸೋದಾಗಲ್ಲ ಅವಕ್ಕೆ. ಇವು ಅಡವಿ ಮೇವು ಅಡವಿ ನೀರೆಲ್ಲ, ಹಂಗ ಮೇಂಟೈನ್ ಮಾಡಕತ್ತಿದ್ವಿ. ಈಗೇನು ಕಷ್ಟ ಇರೋದಿಲ್ಲ, ಗದ್ದೆ ಕೊಯ್ದಾಗ ಏನು ಕಷ್ಟ ಇರಲ್ಲ. ಬ್ಯಾ ಸುಗ್ಗಿ ಟೈಮ್ನಾಗ ಬಿತ್ತಿರ್ತಾರಲ್ಲ, ಅವಾಗ ಭಾರಿ ತೊಂದರೆ. ಈಗೇನು ತೊಂದರೆ ಇರಲ್ಲ ಮೇಸಕ್ಕೆ.
ಇವಾಗ ಬಿಡ್ತಾರಣ್ಣ ರೈತರೇನು ಅನ್ನಲ್ಲ.
ಈಗೇನನ್ನಲ್ಲ, ನೆಲ ಹಚ್ಚಲ್ಲಿ ಮಟನು ಮೇಯ್ತವೆ ದನ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಬೆಳಿಗ್ಗೆ ಅಣ್ಣ ಒದ್ನೇ ಅಷ್ಟೊಂದು ಹಸುಗಳು ಹೆಂಗೆ ಹಾಲು ಕರಿತೀರಣ್ಣ?
ಬೆಳಗ್ಗೆ ಆರಕ್ಕೆ ಎದ್ದು ಹಿಂಡು ಬಿಡ್ತಿದ್ದೆ.
ಆರಕ್ಕೆ ಎದ್ದಂತೀರ ದಿನ?
ಆರಕ್ಕೆ.
ಹಾಂ, ಸಂಜೆ
ಸಂಜೆ ಸಾಯಂಕಾಲ ಆರು ಗಂಟೆಗೆ ಹೊಡ್ಕೊಂಡು ಹೋಗೋದು ಮನೆಗೆ. ಅಲ್ಲಿ ಮಟ್ಟ ಹೋಗಲ್ಲ, ಇಲ್ಲೇ ಮೇಯ್ದಾವ.
ಮತ್ತೆ ಸಂಜೆ ಹೋಗಿ ಹಾಲು ಕರೆಯೋದು?
ಇಲ್ಲ ಕರೆಯಲ್ಲ, ಕರುಗಳು ಬಿಟ್ಬಿಡ್ತೀನಿ ನಾನು.
ಸಂಜೆ ಕರ್ಗಳಿಗೆ ಬಿಡ್ತೀರಾ?
ಹಾಂ,
ಕರ್ಕೊಂಬಂದಿರ್ತೀರ ಅಣ್ಣ ಸಂಜೆನು?
ಇಲ್ಲ ಕರೆಯಲ್ಲ, ಕ ಕರುಗಳು ಸ್ವರ್ಗಕ್ಕವು ಅಂತಂದೇಳಿ ಕರೆಯಲ್ಲ.
ಬೇಸರ ಆಗಲ್ಲ ಅದು.
ಬೇಸರ ಏನಾಗಲ್ಲ, ಮಾಡ್ಕೊಂತ ಇದೀವಲ್ಲ, ಬೇಸರ ಆಗಲ್ಲ. ಯಾವಾಗ ಒಂದಿನ ಬರೋದು ಬೇಸರನೇ.
ಇದು ಬ್ಯಾಡಪ್ಪ ಅಂತಲ್ಲ ಕೆಲಸ.
ಇದನ್ನೆಲ್ಲ ಸೆಟ್ ಆಗ್ಬಿಟ್ಟಿದೆ ನಮಗೆ, ಹಂಗಾಗಿ ಮಾಡ್ಕೊಂತ ಹೋಗೋದು.
ಪ್ರೀತಿ, ಹಸುನ ಪ್ರೀತಿ
ಹ್ಞೂ ಹ್ಞೂ ಹಂಗಾಗಿ ಮಾಡ್ಕೊಂಡು ಹೊಂಟಿರೋದು.
ಎಷ್ಟದ
ನೂರದು. ಹ್ಞೂ
ಹಸುಗಳು ಅಣ್ಣ ಎಲ್ಲಿಂದ ತರ್ತೀರ ನೀವೇನಾದ್ರು? ಹೊರಗಿಂದ ತರ್ತೀರಿ?
ಇಲ್ಲ ಇಲ್ಲ, ಎಲ್ಲ ಮನೆ ಫಸ್ಟಿಗೆ ಒಂದು ನಾಲ್ಕು ಖರೀದಿ ಮಾಡಿತ್ತು ನಮ್ಮ ಅಜ್ಜಾರು, ಅವೇ ಎಲ್ಲವು.
ನಿಮ್ಮ ಮನೆವೇ? ಹಾಂ, ಎಷ್ಟು ವರ್ಷ ಹಳೆ ಇರ್ಬೋದು ಅಣ್ಣ ಇವಕ್ಕೆಲ್ಲ?
ಈಗೆಲ್ಲ ಒಂದು ಹದಿನೈದು ಇಪ್ಪತ್ತು ವರ್ಷದ ಐತೆ ಆಕಳ.
ಹದಿನೈದು ಇಪ್ಪತ್ತು ವರ್ಷದಿಂದ.
ಹ್ಞೂ
ಅಣ್ಣ ಇವಾಗ ಏನು ಕರುಗಳು ಏನಾದ್ರು ಕೊಡ್ತೀರಾ?
ಹ್ಞೂ ಹೋರಿ ಕರುಗಳು ಒಂದೇ ಕೊಡೋದು, ಹೆಣ್ಗರುಗಳು ಯಾವ ಕೊಡಲ್ಲ.
ಕೊಡಲ್ಲ. ಹೋರಿ ಕರುಗಳು ಕೊಡ್ತೀರಾ?
ಕೊಡ ಹೋರಿ ಕರು ಹತ್ತು ಸಾವಿರ ಹಂಗೆ.
ಎಷ್ಟೆಷ್ಟು ಎಷ್ಟು ಕೊಟ್ಟು ಕೊಡ್ತೀರಾ?
ಕರುಗಳು ಚ ಚೆನ್ನಾಗಿದ್ರೆ, ಸುಳಿ ಗಿಳಿ ಕರೆಕ್ಟ್ ಇದ್ರೆ ಹೋಕ್ಕವು ಹದಿನೈದು ಇಪ್ಪತ್ತು ಸಾವಿರ, ಇಲ್ಲಕ್ರ ಹತ್ತು ಸಾವಿರದೊಳಗೆ.
ಚೆನ್ನಾಗಿ. ಹಾಂ, ಸುಳಿ ಹೆಂಗೆ ನೋಡ್ತೀರಣ್ಣ ಅದು?
ಅವೆಲ್ಲ ಗೊತ್ತಾಗ್ತಾವಪ್ಪ.
ತೋರ್ಸೋಣ ಒಂದು.
ಅದು ಸಿಗ್ತತ್ತ ಆಕಳ. ಅದು ಆಕಳಲ್ಲ, ಆಕಳದಿದ್ರೆ ಬರ್ತತ್ತ ಅದು. ಬಾ ಗಿಡಿ, ಬಾ ಬಾ ಬಾ. ಆಯ್ತು ತಗೋಪ್ಪ, ತೋರಿಸ್ತೀನಿ. ಹೇಳಿ ಬಾ ಬಾ ಬಾ. ಈ ಥರ ಇಲ್ಲಿ ಇದು ಭುಜ ಕಚ್ಕಂತಂದ್ರೆ ಕಾಕಿ ಸುಳಿ ಅಂತಾರಪ್ಪ.
ಹಾಂ ಹಾಂ ಹಾಂ
ಇಂಥಲ್ಲಿದ್ರೆ ಅದೇ ಸುಳಿ ಅಂತಾರ.
ಹಾಂ.
ಹಿಂಗ್ ಬಾಲದ ಹತ್ರ ಒಂದಿರುತ್ತೆ, ಅದು ಇದ್ರೆ ಕಸಬರ್ಗಿ ಸುಳಿ ಅಂತಾರ. ಆ ಥರ ಸುಳಿ ಅಂದ್ರೆ.
ಅಲ್ಲಣ್ಣ, ಸುಳಿ ಏನಾರು ಇದ್ರೆ ಜಾಸ್ತಿ ರೇಟಿಗೆ ಹೋಗ್ತಾವಣ್ಣ?
ಇಲ್ಲ ಇಲ್ಲ ಹೋಗಲ್ಲ, ಡೌನ್. ಸುಳಿ ಇರ್ಲಿಕ್ರ ಜಾಸ್ತಿ ರೇಟಿಗೆ ಹೋಗುತ್ತೆ.
ಸುಳಿ
ಸುಳಿಗಳು ಇದ್ರೆ ಹೋಗಲ್ಲ. ಗುಳಿ ಅದು ಅಲ್ಲೊಂದೈತೆ ಗುಳಿ,
ಎಷ್ಟು ಗೂಳಿದಾವಣ್ಣ?
ಒಂದೆಂಟು ಗುಳಿ ಇದ್ದಾವೆ.
ಅವು ಏನು ಯೂಸ್, ಇದರ ಉಪಯೋಗ ಏನಕ್ಕೆ?
ದನ ಬೆದೆ ಬಂದಾಗ ಕಟ್ತಾವಪ್ಪ, ನಸಿ ಬರ್ತಾವಲ್ಲ.
ಅಲ್ಲಣ್ಣ, ಇವಾಗ ಎಷ್ಟೊಂದ್ ಜನ ಗಂಡ್ ಕರುಗಳು ಹಾಕಿದ್ರೆ ಇವಾಗ ಕಟುಕ್ರಿಗೆ ಮಾರ್ತಾರಲ್ಲ, ಅದ್ ಹೆಂಗಣ್ಣ?
ಹಾಂ ಮತ್ತು ನಾವಂತ ಇಲ್ಲೇ ಕೊಟ್ಬಿಡ್ತೀವಿ, ಆ ಸಂತಿಗೆ ಹಾಕಲ್ಲ.
ಹಾಂ,
ಇಲ್ಲೇ ವ್ಯಾಪಾರಗಾರ ಬರ್ತಾರ, ಅವ್ರಿಗೆ ಕೊಡ್ತೀವಿ, ಅವ್ರು ತಗೊಂಡೋಗಿ ಮಾರ್ತಾರೆ.
ಮಾರ್ತಾರೆ ಅಂದ್ರೆ ಅಣ್ಣ ಅವ್ರೇನ್ ಸಾಕ್ತಾರೋ ಏನ್ ಮಾಡ್ತಾರೋ?
ಸಾಕ್ತೀವಿ ಅಂತಂದು ಹೇಳಿ ಹೋಯ್ತಾರ, ಅಲ್ಲಿ ಏನು ಮಾಡ್ತಾರ ಗೊತ್ತಿಲ್ಲ. ಇಲ್ಲಿ ನಮ್ಮ ಹತ್ರ ಏನು ಸಾಕ್ ಕಡಿತಾರಂದ್ರೆ ಕೊಡೋದಿಲ್ಲ.
ನೀವು ಕಡಿತಾರ ಅಂದ್ರೆ ಕೊಡಂಗಿಲ್ಲ, ನಿಮ್ಗೆ ಜಾಸ್ತಿ ರೇಟ್ ಹೇಳಿದ್ರೆ ಕೊಡಂಗಿಲ್ಲ.
ಹಾಂ, ಕೊಡಂಗಿಲ್ಲ. ಸಾಕ್ತಾರಂದ್ರೆ ಕೊಡ್ತೀವಿ. ಹ್ಞೂ
ಇವಾಗ ಕಡುಕ್ರಿಗೆ ಮಾರ್ತಿರಲ್ಲ, ಅದ್ ಕೊಡಲ್ಲ ಅಣ್ಣ ಅವರಿಗೆ?
ಹಾಂ, ಕೊಡಲ್ಲ ಕೊಡಲ್ಲ.
ಸಾಕ್ತಿವಿ ಅಂತಂದು ಹೇಳ್ಬಿಟ್ಟು ಹೋಯ್ತಾರೆ ಇಲ್ಲಿ. ಅಲ್ಲಿ ಒಯ್ದು ಏನು ಮಾಡ್ತಾರೋ ಗೊತ್ತಿಲ್ಲ. ಕಮ್ತ ಮಾಡಕ್ಕೂ ಕೊಟ್ಟಿದ್ದೀವಿ, ಚೆನ್ನಾಗಿ ಹೋಗ್ತಾವ ಅಂತಂದು ಹೇಳಿದ್ದಾರೆ, ಜ ತಗೊಂಡು ಹೋದಾರೆ, ಏನು ತೊಂದ್ರೆ ಇಲ್ಲ.